ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಶ್ರೀರಾಮ ಮಂದಿರದಲ್ಲಿ ತಾಲೂಕು ಬ್ರಾಹ್ಮಣ ಸಭಾ ವತಿಯಿಂದ ನೂತನ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಕ್ಯಾಲೆಂಡರ್ ಅನ್ನು ತಾಲೂಕು ಬ್ರಾಹ್ಮಣ ಸಭಾಧ್ಯಕ್ಷರು, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಪ್ರಧಾನ ಅರ್ಚಕರಾದ ಕೆವಿ ಗೋಪಾಲಕೃಷ್ಣ ಭಟ್ಟರು ಬಿಡುಗಡೆಗೊಳಿಸಿ ತದನಂತರ ಮಾತನಾಡಿ ಅಧ್ಯಕ್ಷರು, ನಮ್ಮ ದಿನನಿತ್ಯದ ಜೀವನದಲ್ಲಿ ದಿನದರ್ಶಿಕೆ ಎನ್ನುವುದು ಪ್ರತಿಯೊಬ್ಬ ನಾಗರಿಕರಿಗೆ ಕನ್ನಡಿಯಿದ್ದ ಹಾಗೆ ಎಂದರು.
ಝೂಮ್ ಮಾಡಿದ್ರೆ ನಾನೇ ಬರಲ್ಲ.
ಒಳ್ಳೆ ಸಮಯ ಗಂಟೆ ಹೊಡಿತೀನಿ.
ಹ್ಞೂ
ಹೇಳಿ ಸರ್.
ಹ್ಞೂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುಂಡ್ಲುಪೇಟೆ ತಾಲೂಕು ವಿಪ್ರ ಬಳಗದ ಈ ವರ್ಷದ ದಿನಶೀರ್ಷಿಕೆ ಕ್ಯಾಲೆಂಡರ್ ಬಿಡುಗಡೆ ಸಮಯ ಒಂದು ಸು ಸುಸಮಯದಲ್ಲಿ ಈಗ ನಾವು ಗುಂಡ್ಲುಪೇಟೆ ತಾಲೂಕಲ್ಲಿ ಸುಮಾರು ಗುಂಡ್ಲುಪೇಟೆ ವಿಪ್ರ ಸಂಘ ಮಾಡಿ ದಶಮಾನೋತ್ಸವ ಆಚರಣಕ್ಕೆ ಆಚರಣೆ ಮಾಡೋದ್ರ ಬಗ್ಗೆ ಬಂದಿದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಒಂಬತ್ತನೇ ವರ್ಷ ತುಂಬಿ ಈ ಒಂದು ದಿನಶೀರ್ಷಿಕೆನ ಎಂಟು ವರ್ಷಗಳಿಂದ ನಾವು ಬಿಡುಗಡೆ ಮಾಡ್ಕೊಂಡು ಬಂದು ನಮ್ಮ ಕ್ಯಾಲೆಂಡ್ರು ಮಾದರಿಯಾಗಿದೆ. ದಿನಶೀರ್ಷಿಕೆಯಲ್ಲಿ ತುಂಬ ವಿಶೇಷವಾಗಿದೆ. ಎಂಟನೇ ವರ್ಷದ ದಿನಶೀರ್ಷಿಕೆ ಇದನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ. ಸುಮಾರು ಒಂಬೈನೂರು ಮನೆಗಳಿಗೆ ನಮ್ಮ ದಿನಶೀರ್ಷಿಕೆ ತಲುಪುತ್ತೆ. ಅಲ್ಲಿಗೆ ಪ್ರತಿನಿತ್ಯ ನಮ್ಮ ವಿಪ್ರ ಬಳಗನ ಸುಮಾರು ಒಂದು ಒಂದೂವರೆ ಸಾವಿರ ಜನ ನೋಡಿ ನೋಡ್ತಾರೆ ಅಂತ ನಮ್ಮ ಒಂದು ಅನಿಸಿಕೆ ಇದೆ. ಇದರಲ್ಲಿ ಅವರ ನೋಡೋದ್ರಲ್ಲಿ ನಮ್ಮ ದಿವಸ ನಮ್ಮ ಸಂಘನ ನೆನೆಸ್ಕೋತಾರೆ. ಆ ಆಶೀರ್ವಾದ ನಮಗಿರಲಿ ಅಂತ ನಾವು ಬಯಸ್ತಾ ಈ ಥರ ಒಂದು ವಿಪ್ರ ಸಂಘನ ಮಾದರಿಯಾಗಿ ಕಟ್ಟಿಕೊಂಡು ನಾವು ವಿಶೇಷವಾಗಿ ನಡೆಸ್ತಾ ಇದ್ದೀವಿ. ನಡೆಸಿ ನಮ್ಮೆಲ್ಲ ವಿಪ್ರ ಬಳಗಗಳ ವಿಪ್ರ ಬಂಧುಗಳಿಗೆ ಗೋಪಾಲ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ದೇಶಕ್ಕೆ ಮುಖಾಂತರ ನಮ್ಮ ಇಲ್ಲಿ ಪಾಲ್ಗೊಂಡಂಥ ಎಲ್ಲ ವಿಪ್ರಗಳಿಗೂ ಧನ್ಯವಾದಗಳನ್ನ, ಆ ಗೋಪಾಲನ ಆಶೀರ್ವಾದ ಕೇಳ್ತಾ ಆ ಎಲ್ಲ ವಿಜಯವಾಗಲಿ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಎಲ್ಲರಿಗೂ ಇಂಗ್ಲೀಷ್ ವರ್ಷದ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸಭಾ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಗಿ ಇನ್ನೇನು ದಶಮಾನೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಈಗಾಗಲೇ ನಾವು ಎಂಟು ದಿನದರ್ಶಿಗಳನ್ನು ಬಿಡುಗಡೆ ಮಾಡಿದ್ದೀವಿ.
ಓ
ಇದಕ್ಕೆ ಸಹಕಾರವನ್ನು ಅನೇಕ ಮಹಾಪೋಷಕರು, ಪೋಷಕರು ಮತ್ತು ಜಾಹೀರಾತುದಾರರು ನೀಡಿದ್ದಾರೆ.
ಬೆಳಿಗ್ಗೆ ಬೆಳಿಗ್ಗೆ
ಈ ಸಂದರ್ಭದಲ್ಲಿ ವಿಪ್ರ ಎಲ್ಲರ ಎಲ್ಲ ಸಹಕಾರದಿಂದ ನಮ್ಮ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಿದೆ.
ನೀರು ಬೆಳಿಗ್ಗೆ
ಇದೇ ಥರ ಸಹಕಾರವನ್ನು ಮುಂದಿನ ದಿನಗಳಲ್ಲೂ ನೀಡಬೇಕು ಅಂತೇಳಿ ಎಲ್ಲ ವಿಪ್ರ ಬಾಂಧವರಲ್ಲಿ ನಾನು ಸಭಾಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಹೋಗ್ಬಿಡಿ. ಏನು ಏನು
ತಾಲೂಕಿನ ಪ್ರತಿಯೊಂದು ಬ್ರಾಹ್ಮಣ ಕುಟುಂಬಕ್ಕೂ ನಮ್ಮ ಈ ಕ್ಯಾಲೆಂಡರ್ಗಳನ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಇದನ್ನು ಸ್ವೀಕರಿಸಿ ತಾಲೂಕು ಬ್ರಾಹ್ಮಣ ಸಭಾ ಹಾಗೂ ಕೌಂಡಿನ್ಯ ವಿಪ್ರ ಬಳಗಕ್ಕೆ ತಮ್ಮ ತಮ್ಮ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ನಮ್ಮ ವಿಶೇಷವಾದ ನಮ್ಮ ದಿನದರ್ಶಿಕೆಯಲ್ಲಿ, ಅಂದರೆ ನಮ್ಮ ಬ್ರಾಹ್ಮಣ ಸಭಾದಿಂದ ಗುಂಡ್ಲುಪೇಟೆ ತಾಲೂಕು ಘಟಕದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ದಿನದರ್ಶಿಕೆಯಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮನ್ನು ಇಲ್ಲಿ ಈ ಕ್ಯಾಲೆಂಡ್ರಲ್ಲಿ ಇರ್ತಕ್ಕಂಥ ಗುಣಮಟ್ಟನ ನೋಡಿ ಬೇರೆ ಬ್ರಾಹ್ಮಣ ಸಭಾದವರು ಇದೇ ರೀತಿ ಮಾಡಬೇಕು ಅಂತ ಮಾಡಿ ಭಾಳಷ್ಟು ಕಡೆ ಮಾಡಿದ್ದಾರೆ. ಅದರ ಹೆಮ್ಮೆ ಮೊದಲನೇದಾಗಿ ನಮ್ಮ ಗುಂಡ್ಲುಪೇಟೆ ತಾಲೂಕು ಬ್ರಾಹ್ಮಣ ಸಭಾಗೆ ಸಲ್ಲಬೇಕು. ಎರಡನೇದಾಗಿ ದಿನದರ್ಶಿಕೆ ನಾವು ವ್ಯವಹಾರಕ್ಕೆ ವ್ಯವಹಾರ ದೃಷ್ಟಿಯಿಂದ ನಾವು ಈ ಕ್ಯಾಲೆಂಡ್ರನ್ನ ನಾವು ಬಿಡುಗಡೆ ಮಾಡೋದು ಅವಶ್ಯಕತೆ ಇಲ್ಲ. ಕಾರಣ ಇಷ್ಟೇ, ನಮ್ಮ ದಿನನಿತ್ಯದ ಎಲ್ಲ ವ್ಯವಹಾರಗಳಿಗೆ ಡೇಟ್ ನೋಡ್ಕೊಳ್ಬೇಕು ಅಥವಾ ಇನ್ನೇನಾದ್ರು ನೋಟ್ ಮಾಡ್ಕೋಬೇಕು ವ್ಯಾವಹಾರಿಕ ದೃಷ್ಟಿಯಿಂದ ಇದು ಅತ್ಯುತ್ತಮವಾಗಿದೆ. ಇದು ಇದೇ ರೀತಿ ಇನ್ನೂ ಉತ್ತಮ ಮಟ್ಟದಲ್ಲಿ ಬೆಳೀಲಿ ಅಂಥೇಳಿ ನಾನು ಭಾವಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಎಂಟನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡುತ್ತಿರುವ ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರಿಗೂ ವಂದನೆಗಳನ್ನು ತಿಳಿಸ್ತಾ, ಆಗ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ, ವಿಪ್ರ ಬಾಂಧವರಿಗೆಲ್ಲರಿಗೂ ಇಪ್ಪತ್ತಾರನೇ ವರ್ಷದ ಇಂಗ್ಲೀಷ್ ಇಪ್ಪತ್ತಾರನೇ ವರ್ಷದ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಕ್ಯಾಲೆಂಡರ್ ಎಲ್ಲರಿಗೂ ಉಪಯುಕ್ತವಾಗಿದೆ. ಇದು ನಮ್ಮ ತಾಲೂಕಿನ ಒಂದು ಹೆಮ್ಮೆ.
ಓಕೆ.